ಜಾಮೀನಿನ ನಿರೀಕ್ಷೆಯಲ್ಲಿದ್ದಂತಹ A1 ಆರೋಪಿ ಪವಿತ್ರ ಗೌಡಗೆ ಕೋರ್ಟ್ ಮತ್ತೆ ಶಾಕ್ ಅನ್ನು ಕೊಟ್ಟಿದೆ. A1 ಆರೋಪಿ ಪವಿತ್ರ ಗೌಡ ಜಾಮೀನು ಅರ್ಜಿ ವಾಪಸ್ ಆಗಿದೆ. ಹೈಕೋರ್ಟ್ನಲ್ಲಿ ಜಾಮೀನು ಅರ್ಜಿಯನ್ನ ವಾಪಸ್ ಪಡೆದಿದ್ದಾರೆ ಪವಿತ್ರ ಪರ ವಕೀಲರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೆಷನ್ಸ್ ಕೋರ್ಟ್ಗೆ ವಾಪಸ್ ಹೋಗ್ಲಿಕ್ಕೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ದೋಷಾರೋಪ ಪಟ್ಟಿಯ ಹಿನ್ನೆಲೆಯಲ್ಲಿ ಸೆಷನ್ಸ್ ಕೋರ್ಟ್ಗೆ ಮತ್ತೆ ಅರ್ಜಿ ಈ ಮೂಲಕ back to back shocking news ಅನ್ನ ಈಗ ಪವಿತ್ರ ಗೌಡ ಅವರು ಫೇಸ್ ಮಾಡಬೇಕಾಗಿರುವಂಥದ್ದು. ಮೊದಲೇ ಕೆಳ
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ, ನನಗೆ ನಂಬೋಕೆ ಆಗ್ತಾ ಇಲ್ಲ. ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು. ಏನಪ್ಪಾ ಇದು, ಈ ತರ ಆಗ್ತದ ಅನ್ನುವಂಥದ್ದು ಒಂದು ಘಟನೆನ.
ದರ್ಶನ್ ಪ್ರಕರಣದ ಬಗ್ಗೆ ಫಾರ್
ಅಯ್ಯೋ ಬಂದಪ್ಪ, ನನ್ನ ಬಾಳಿನ ಅಮಾವಾಸ್ಯೆ ನನ್ನ ಮಗ ಇವನು.
ಫಸ್ಟ್ ಟೈಮ್ ಚಿತ್ರನಟ ಸುದೀಪ್ ಮಾತಾಡಿದ್ರು.
ಸೊ ದರ್ಶನ್ ಅವರು ಕೂಡ ಅರೆಸ್ಟ್ ಆಗಿರ್ತಕ್ಕಂಥದ್ದು, ಅವರು ಕೂಡ ಕಾನೂನಿನ ಬಲೆಯಲ್ಲಿ ಸಿಲ್ಕೊಂಡಿರ್ತಕ್ಕಂಥದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಒಂದು ಹಾಡು ಬರೆದಿದ್ದೆ ಸರ್ ನಾನು ಮಾಣಿಕ್ಯದಲ್ಲಿ, ಮಹಾರಾಜನು ಎಲ್ಲಿದ್ದರೂ ಮಹಾರಾಜನೇ ತಾನೆ ಅಂತ ಹೇಳ್ಬೇಕು ಅನ್ನಿಸ್ತು, ಹೇಳಿದೆ sir.
With a cup of coffee in his hand and also a cigarette.
ಅವ್ರು ಮಾತಾಡೋದು ಅಪರೂಪ, ಭಯಂಕರ ಅಳದು ತೂಗಿ ಮಾತಾಡ್ತಾರೆ ಮತ್ತು ಎಷ್ಟು ಬೇಕು ಅಷ್ಟೇ ಮಾತಾಡ್ತಾರೆ ಅವರು. ನಾನು ನೋಡಿದ್ದೀನಿ ಅದನ್ನು. ಸ್ವಲ್ಪ ಸಿನಿಮಾ ಜಗತ್ತಿನಿಂದ ನಾವು ದೂರ, ಆದರೆ ಮಾತಾಡುವಾಗ ಅಳೆದು ತೂಗಿ ಮಾತಾಡ್ತಾರೆ.
ಬಂಡೆ ಕೂದಲೆಲ್ಲ ಉದುರೋಗಿದೆ, ಇವಾಗ ಬೆಳೀತಿದೆ ಬಂಡೆ. ಒಳ್ಳೆ ಮಿರರ್ ಇಟ್ಟಂಗೆ ಇಟ್ಟಿದ್ದೆ ತಲೆನ ಮಿರರ್.
ಹಿಂದೊಂದ್ಸಲ ಸ್ವಲ್ಪ ಇಂಡೈರೆಕ್ಟಾಗಿ ಏನೋ ಮಾತಾಡ್ದಂಗಿತ್ತು, ಕಾನೂನು ಅದರದೇ ಆದ ಕ್ರಮ ಕೈಗೊಳ್ಳುತ್ತೆ ಅಷ್ಟೇ ಹೇಳೇನೋ ಮುಗಿಸ್ದಂಗಿತ್ತು. ಇವತ್ತು ಫುಲ್ ಡಿಟೇಲ್ ಆಗಿ ದರ್ಶನ್ ವಿಚಾರ ನ್ಯಾಯಾಲಯದಲ್ಲಿದೆ, ಇನ್ನೂ ಪ್ರೂವ್ ಆಗಿಲ್ಲ. ಕಾನೂನು ನಂಬಬೇಕಾಗತ್ತೆ, ಕಾನೂನಲ್ಲಿ ಏನಾಗಬೇಕು ಅದಾಗತ್ತೆ. ಯಾರ ಹತ್ರನೂ ಅಭಿಪ್ರಾಯ ಕೇಳಬೇಡಿ. ಅಭಿಪ್ರಾಯ ಕೇಳಿದಾಗ ಏನೇನೋ ಹೇಳೋದು, ಮುಂದೆ ತಪ್ಪಿಲ್ಲ ಅಂತ ಆಗ್ಬಿಟ್ರೆ ಎಲ್ಲ ಯಾಕೆ ಬೇಕದು ಅಂತ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಇನ್ನು ಈ ದರ್ಶನ್ ಅಭಿಮಾನಿಗಳು ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿದ್ರು, ದರ್ಶನ್ ಹೊರಗೆ ಬರೋ ತನಕ ಯಾವ ಸಿನಿಮಾನೂ ನೋಡೋದಿಲ್ಲ ಅಂತ. ಅದಕ್ಕೆ ಸುದೀಪ್ ಹೇಳ್ತಾರೆ, ಗತ್ತು ಗಾಂಭೀರ್ಯದಂತೆ ಭೀಮಾ ಚಿತ್ರ ಗೆದ್ದಿಲ್ವಾ?
ಚಿಟ್ಟು, ನೀನ್ ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಹೆಂಗ್ ಬತ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮಮ್ಮ ನನಗೂ ಬಂದೇ ಬರ್ತೀನಿ.
ಫಸ್ಟ್ ಡೇ ಭೀಮಾ ಚಿತ್ರ ನೋಡೋದಕ್ಕೆ ಜನ ನುಗ್ಗಿ ಬಂದಿಲ್ವಾ? ಚಿತ್ರರಂಗದಲ್ಲಿ ಯಾರೂ ಮೊದಲಲ್ಲ, ಯಾರೂ ಕೊನೆನೂ ಅಲ್ಲ. ಚಿತ್ರರಂಗ ಎಲ್ರಿಗೂ ಸೇರಿದ್ದು. ದರ್ಶನ್ ಫ್ಯಾನ್ಸ್ ಹೇಳಿದ್ರು ಫಿಲಮ್ಗಳು ಹಿಟ್ಟಾಗಿದ್ದಾವೆ, ದುನಿಯಾ ವಿಜಿ, ಗಣೇಶ್ ಅವರ ಚಿತ್ರ ಯಶಸ್ವಿಯಾಗಿದ್ದಾವೆ ಅಂತ.